ಹೌದು, ಯಾವಾಗಲೂ ಹಾಗೇನೆ. ಭೂಮಿ ದೊಡ್ಡದಿದೆ ಅಂತ ಹೇಳ್ತಾನೆ. ಭೂಮಿ ದೊಡ್ಡದಾಗಿದೆ, ವಿಸ್ತೀರ್ಣ ಬಹುಲಾ ಭೂಮಿ ಬಹುರತ್ನ ಸಮಾಚಿತ, ದೂರಂ ಗತ್ವಾ ವಿಜಾನಾತಿ ಶ್ರೇಯೋ ವೃಷ್ಟಿಕುಲೋದ್ಭವ. ದೂರದಲ್ಲಿ ನೋಡಿದರೆ ಎಲ್ಲವೂ ಚೆನ್ನಾಗೇ ಕಾಣುತ್ತೆ, ಆದರೆ ಹತ್ತಿರ ಹೋದಾಗಲೇ ಗೊತ್ತಾಗುತ್ತೆ, ಓ ಇಲ್ಲಿ ಏನೇನಿದೆ ತೊಂದರೆಗಳು ಅಂತ. ಹೌದು, ರಾಜಸೂಯಾಗ ಅಂತ ಕೇಳಿದ ಕೂಡಲೇ ಓ ಮಾಡಿಬಿಡೋಣ ಮಾಡಿಬಿಡೋಣ ಅಂತ. ಆದರೆ ಇವೆಲ್ಲ ಸಮಸ್ಯೆಗಳು ಕೇಳಿದಾಗ ಇದು ಭಾರಿ ಕಷ್ಟ, ಇದು ಮಾಡಲಿಕ್ಕೆ ಆಗೋದಲ್ಲ ಹೋಗೋದಲ್ಲ ಅಂತ ಸಂಶಯ ಬರ್ತಾ ಇದೆ ಅಂತ. ಈ ರೀತಿ ಯಾವಾಗ ಧರ್ಮರಾಜ ತಾನು ರಾಜಸೂಯಾಗದಿಂದ ಹಿಂದೆ ಬಂದ ಕೂಡಲೇ ಭೀಮಸೇನ ಎದ್ದು ನಿಂತಂತೆ. ಭೀಮಸೇನ ಎದ್ದು ನಿಂತು ಹೇಳ್ತಾನೆ, ಇತೀರಿತೇ ಮುನಾ ವದತ್ ಪ್ರಧಾನ ಮಾರುತಾತ್ಮಜಃ ಪರಂ ಚತುರ್ಮುಖಸ್ಯ ವಾ ಸುಸಾಧ್ಯಮೇವ ಯತ್ನತಃ. ಭೀಮಸೇನ ಹೇಳ್ತಾನೆ, ಅಣ್ಣ, ಯಾವುದೇ ಒಬ್ಬ ವ್ಯಕ್ತಿ ಪ್ರಯತ್ನವನ್ನು ಮಾಡದೆ ಸುಮ್ಮನೆ ಕೂತ ಅಂತ ಹೇಳಿದರೆ, ಯಾವ ರೀತಿ ಸುಮ್ಮನೆ ಯಾವುದಾದ್ರೂ ಒಂದು ಇತ್ತು ಅಂದರೆ ಹೇಳಿದರೆ, ಒಂದು ಮನೆಯೇ ಖಾಲಿ ಬಿಟ್ಟಿದ್ದೇವೆ ಅಂದರೆ ಕೆಲವು ದಿನ ಆದಾಗ ಅಲ್ಲೊಂದು ಹುತ್ತ ಬೆಳ್ಕೊಂಡಿರ್ತದೆ, ಹುತ್ತ ಬೆಳೆದು ಬಿಡ್ತದೆ. ಹಾಗೇನೆ ಪ್ರಯತ್ನವನ್ನು ಮಾಡದೇ ಇದ್ದರೆ ನಾವಿಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಣ್ಣ. ಪ್ರಯತ್ನದಿಂದ ಚತುರ್ಮುಖನ ಪದವಿಯೂ ಸಾಧ್ಯ ಅಂತ ಹೇಳ್ತಾನೆ. ಸುಸಾಧ್ಯಮೇವ ಯತ್ನತಃ. ಅದಕ್ಕೋಸ್ಕರ ಒಬ್ಬ ವ್ಯಕ್ತಿ ಏನನ್ನಾದರೂ ಸಾಧಿಸಬೇಕು ಅಂತ ಹೇಳಿದ್ರೆ ಅವನಿಗಿಷ್ಟಿರಬೇಕು. ನಿಜಾನುಭಾವ ವರ್ಜಿತಾ ಹರೇರನುಗ್ರಹೋರ್ಚಿತಾ ಮಹಾಪ್ರಯತ್ನ ವರ್ಜಿತಾ ಜನಾನ ಜಗ್ಮುರುದ್ನತಿಂ. ಒಂದೇನೆಂದರೆ ನಮಗೆ ಯೋಗ್ಯತೆ ಇರಬೇಕು, ಅದನ್ನು ಗಳಿಸಲಿಕ್ಕೆ ಬೇಕಾದ ತಾಕತ್ತು ನಮ್ಮ ಹತ್ರ ಇರಬೇಕು. ಎರಡನೆಯದ್ದೇನೆಂದರೆ ನಾವು ಅದಕ್ಕೆ ಬೇಕಾದ ಮಹಾಪ್ರಯತ್ನವನ್ನು ಮಾಡಬೇಕು. ಅದರೊಟ್ಟಿಗೆ ಸಾಕ್ಷಾತ್ ಕೃಷ್ಣನ ಅನುಗ್ರಹ ಇರಬೇಕು. ಕೃಷ್ಣನ ಅನುಗ್ರಹ ಇದೆ, ಅದನ್ನು ಪಡೆಯುವ ತಾಕತ್ತು ನನಗಿದೆ. ಯಾಕಂದರೆ ತಾಕತ್ತು ಇಲ್ದಿರಾಗೋಲ್ಲ, ತಾಕತ್ತು ಬೇಕು, ದೇವರ ಅನುಗ್ರಹ ಬೇಕು, ಅದರೊಟ್ಟಿಗೆ ನಾನು ಪ್ರಯತ್ನ ಪಡಬೇಕು. ಇವಾಗ ಒಬ್ಬ ಹುಡುಗ ಒಬ್ಬ ಹುಡುಗನಿಗೆ ರ್ಯಾಂಕ್ ಪಡೆಯುವಂತಹ ತಾಕತ್ತಿದೆ, ಎಕ್ಸಾಮಿನೇಷನಲ್ಲಿ ರ್ಯಾಂಕ್ ಪಡೆಯುವ ತಾಕತ್ತಿದೆ. ಹಾಗಂತ ಎಕ್ಸಾಮ್ ಬರೀದೇ ಇದ್ದರೆ ರ್ಯಾಂಕ್ ಪಡೀಲಿಕ್ಕಾಗೋಲ್ಲ, ಓದದೇ ಇದ್ದರೆ ರ್ಯಾಂಕ್ ಪಡೀಲಿಕ್ಕಾಗೋಲ್ಲ. ಹಾಗಂತ ಓದಲಿಕ್ಕೂ ಓದಿದ, ಬರೀಲಿಕ್ಕೂ ಬರದ, ಆದರೆ ರ್ಯಾಂಕ್ ಬರಲೇ ಇಲ್ಲ. ನಾವು ಹೇಳ್ತೇವೆ ಲಕ್ಕಿಲ್ಲ, ಅದೃಷ್ಟ ಇಲ್ಲ, ಅಂದರೆ ದೈವಾನುಗ್ರಹ ಇಲ್ಲ. ದೈವಾನುಗ್ರಹವೂ ಬೇಕು. ದೈವಾನುಗ್ರಹವು ಒಟ್ಟಿಗೆ ಸೇರಿದಾಗ ಎಲ್ಲವೂ ಸಾಧ್ಯ ಉಂಟು. ಅದಕ್ಕೆ ಹೇಳ್ತಾನೆ, ಯಾಕಣ್ಣ ಹೆದರ್ತಾ ಇದ್ಯಾ? ನಮ್ಮ ಪಾಲಿಗೆ ಸಾಕ್ಷಾತ್ ಭಗವಂತನೇ ಇದ್ದಾನೆ, ಸಾಕ್ಷಾತ್ ಕೃಷ್ಣನೇ ನಮ್ಮೊಟ್ಟಿಗಿರಬೇಕಾದ್ರೆ ದೇವರ ಅನುಗ್ರಹ ಇದೆ. ಇನ್ನು ಅರ್ಜುನ ಒಟ್ಟಿಗೆ ಬಂದ ಅಂತ ಹೇಳಿದ್ರೆ ಜಯವೇ. ಅರ್ಜುನ ಅಂದರೆ ಜಯ. ಯಾಕಂದ್ರೆ ಕೃಷ್ಣ ಯಾವಾಗಲೂ ಅರ್ಜುನನಿಗೆ ಅನುಗ್ರಹ ಮಾಡ್ತಾ ಇದ್ನಂತೆ. ನೋಡು, ನೀನೆಲ್ಲಿ ಹೋಗ್ತೀಯ ಅಲ್ಲಿ ವಿಜಯ, ಎಲ್ಲಿ ಹೋಗ್ತೀಯ ಅಲ್ಲಿ ವಿಜಯ ಅಂತ. ಅದಕ್ಕೋಸ್ಕರ ಅರ್ಜುನ ಕೃಷ್ಣ ಇದ್ದಾನೆ ಅಂದರೆ ನಾನು ಬಲ, ನಾನೇ ಇದ್ದೇನೆ, ಬಲಿಷ್ಠನಾದವನು, ಇನ್ನೇನು ನಮಗೆ ಭಯ, ಎಲ್ಲವನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳ್ತಾರೆ.
ಆಗ ನೋಡಿ ಕೃಷ್ಣ ಸ್ವಲ್ಪ ಚೇಂಜ್ ಮಾಡ್ತಾನೆ. ಅಲ್ಲ, ಧರ್ಮರಾಜ ಜರಾಸಂಧ ಇದ್ದಾನೆ, ಇನ್ನೂ ಬದುಕಿದ್ದಾನೆ ಅಂತ ನಾನು ಹೇಳಿದ್ದೆ ಹೊರತು ಸೋಲಿಸ್ಲಿಕ್ಕೆ ಆಗೋಲ್ಲ ಅಂತ ನಾನು ಹೇಳಲಿಲ್ಲ ಅಂತ ಎಲ್ಲ ಚೇಂಜ್ ಮಾಡಿದ. ಸೋಲಿಸ್ಲಿಕ್ಕೆ ಆಗೋಲ್ಲ ಅಂತ ನಾನು ಹೇಳಿದ್ದಲ್ಲ, ನಾನು ಬಿಟ್ಟಿದ್ದಷ್ಟೇ ಅವನನ್ನು. ಜರಾಸಂಧ ಇರಲಿ ಅಂತ ಬಿಟ್ಟಿದ್ದಷ್ಟೇ, ಯಾಕಂದರೆ ಕಾಲ ಬರಲಿ ಅಂತ ಬಿಟ್ಟಿದ್ದಷ್ಟೇ, ಇನ್ನೇನಲ್ಲ. ಯಾಕಂದರೆ ಕಾಲ ಬಂದಾಗ ಹಾಗೆ ಆಗತ್ತೆ. ಹೌದು, ಭೀಮಸೇನ ಹೇಳಿದಾಗೆ ನಾವು ಪ್ರಯತ್ನ ಮಾಡಿದ್ರೆ ಯಾಕೆ ಸಾಧ್ಯ ಇಲ್ಲ? ಸಾಧ್ಯ ಉಂಟೇ ಉಂಟು. ಯಾಕಾಗೋಲ್ಲ? ಯಾಕಂದರೆ ರಾಜಸೂಯ ಯಾಗ ಮಾಡೋ ಬಹಳ ಮುಖ್ಯ. ಆ ಜರಾಸಂಧನನ್ನು ಕೊಲ್ಲೇಬೇಕು, ಅವನಷ್ಟು ಕ್ರೂರಿಯಾಗಿದ್ದಾನೆ. ಅದಕ್ಕೆ ಕಾಲವನ್ನು ನಾನು ನಿರೀಕ್ಷೆ ಮಾಡ್ತಾ ಇದ್ದೆ. ಯಾಕಂದರೆ ಜಗತ್ತಿಗೆ ನೀತಿ ತೋರಿಸ್ಲಿಕ್ಕಲ್ಲ, ನೀನು ಓಡೋದೇ ಹಾಗೆ ಅಂತ ಹೇಳಿದ್ಯಲ್ವ, ಅದು ಯಾಕಂದರೆ ನೀತಿ ತೋರಿಸ್ಲಿಕ್ಕೆ ಲೋಕಕ್ಕಷ್ಟೇ, ಇನ್ನೇನಲ್ಲ. ನಾನು ಓಡೋಗಿದ್ದೇನೋ ಸತ್ಯ, ಯಾಕೆ ಓಡೋದೆ ಅಂತ ಹೇಳಿದರೆ ಅನೇಕ ಕಾರಣ. ಒಂದೇನಂತ ಹೇಳಿದರೆ, ನಾವು ಕಮ್ಮಿ ಜನ ಇದ್ದೇವೆ ಅಂತ ಹೇಳೋದು, ತುಂಬ ಕಡಿಮೆ ಇದ್ದೇವೆ, ಶತ್ರುಗಳು ತುಂಬ ಹೆಚ್ಚಿದ್ದಾರೆ ಅಂತ ಹೇಳಿದರೆ ನಾವರ ಹತ್ರ ಯುದ್ಧಕ್ಕೆ ಹೋದ್ವು ಅಂತ ಹೇಳಿದರೆ ನಮ್ಮನ್ನು ಹೊಡೆದು ಹಾಕ್ಬಿಡ್ತಾರೆ. ಅವರು ಲಕ್ಷ ಲಕ್ಷ ಮಂದಿ ಇದ್ದಾರೆ, ನಾವು ಒಂದು ನೂರು ಜನ ಇದ್ದೇವೆ, ಏನು ಮಾಡಲಿಕ್ಕಾಗತ್ತೆ? ಅಂಥ ಸಂದರ್ಭದಲ್ಲಿ ಬುದ್ಧಿಯನ್ನು ಉಪಯೋಗಿಸಬೇಕೇ ಹೊರತು ಬಲವನ್ನು ಉಪಯೋಗಿಸೋದಲ್ಲ. ಅದಕ್ಕೋಸ್ಕರ ನಾನು ಏನು ಹೇಳಿದೆ ಅಂದರೆ, ನಮ್ಮ ಕಮ್ಮಿ ಜನರನ್ನು ರಕ್ಷಣೆ ಮಾಡಬೇಕು. ಯಾಕಂತ ಹೇಳಿದರೆ ನನಗೆ ನನ್ನದು ಮಾತ್ರ ಉದ್ದೇಶ ಅಲ್ಲ, ಎಲ್ಲ ಯಾದವರದ್ದು ಉದ್ದೇಶ. ಅವರೆಲ್ಲರನ್ನು ಉಳಿಸಬೇಕು ಎನ್ನುವ ಕಾರಣದಿಂದಾಗಿ ಯಾರಿಗೆ ಏನೂ ಹಾನಿ ಆಗಬಾರ್ದು ಅಂತ ನಾನು ಮಧುರಾ ಪಟ್ಟಣದಿಂದ ದ್ವಾರಕೆ ಹೋದದ್ದಷ್ಟೇ, ಇನ್ನೇನಲ್ಲ. ಇವಾಗ ಸ್ವಲ್ಪ ಚೇಂಜ್ ಮಾಡಿದ. ಅದಕ್ಕಾಗಿ ಜರಾಸಂಧನನ್ನು ಕೊಲ್ಲಿಕ್ಕೆ ಆಗೋಲ್ಲ ಅಂತ ನಾನು ಓಡಿ ಹೋದದ್ದಲ್ಲ, ಕೊಲ್ಲಿಕ್ಕಾಗತ್ತೆ, ಆದರೆ ಸಮಯ ಬರಬೇಕು ಅಂತ ಕಾಯ್ತಾ ಇದ್ದೆ. ಈಗ ಸಮಯ ಬಂದಿದೆ, ಅದಕ್ಕೋಸ್ಕರ ಯಾಕೆ ಹೆದರ್ತಾ ಇದ್ಯಾ? ಹೌದು, ಭೀಮಸೇನ ಹೇಳಿದಾಗ ಸಾಧ್ಯ ಉಂಟು ಅಂತ ಹೇಳ್ತಾನೆ. ಅಲ್ಲ, ಮೊದಲು ಯಾಕೆ ಮತ್ತೆ ಆ ರೀತಿ ಹೇಳಿದ, ಈಕೆ ಯಾಕೆ ಈ ರೀತಿ ತಿಳಿಸಿದ? ನಮಗೇನಿದೆ ನೋಡಿದರೆ ಕೃಷ್ಣ ಏನೋ ನಾಟಕ ಆಡ್ತಾನೆ ಅಂತ ಕಾಣಿಸ್ತದೆ. ನಾಟಕ ಅಲ್ಲ, ಇದನ್ನೇ ಹೇಳುವುದು. ಭಗವಂತನ ಒಂದೊಂದು ನಡೆಯ ಹಿಂದೆ ಎಷ್ಟು ಅರ್ಥ ಇರ್ತದೆ ಅಂತ ಗೊತ್ತಾದವರಿಗೆ ಮಾತ್ರ ಗೊತ್ತಷ್ಟೇ. ಅದು ಒಂದು ಹೆಜ್ಜೆಯನ್ನು ಕೃಷ್ಣ ತಪ್ಪಾಗಿಡೋಲ್ಲ, ಒಂದು ಮಾತನ್ನು ಕೃಷ್ಣ ಸುಳ್ಳಾಗಾಡೋಲ್ಲ, ಅಥವಾ ಒಂದು ಮಾತನ್ನು ವ್ಯರ್ಥವಾಗಾಡೋಲ್ಲ ಕೃಷ್ಣ. ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟ ಗೊತ್ತಾಗ್ತದೆ. ಮೊದಲು ಒಂದು ರೀತಿ ಮಾತಾಡಿದ, ಈಗ ಇನ್ನೊಂದು ರೀತಿ ಮಾತಾಡಿದ. ಯಾಕೆ ಈ ರೀತಿ ಅಂತ ಹೇಳಿದರೆ, ಯಾವುದೇ ಒಂದು ಕಾರ್ಯ ನಡೆದಾಗ, ಅಂತಹ ಒಂದು ದೊಡ್ಡ ಕಾರ್ಯ ನಡೆದಾಗ ಅದರ ಪುಣ್ಯ ಯಾರಿಗೆ ಬರುತ್ತೆ ಅಂತ. ಯಾವುದೇ ಒಂದು ಯಜ್ಞ ನಡೀತು, ಅದರ ಪುಣ್ಯ ಯಾರಿಗೆ ಬರುತ್ತೆ? ನಾವೇನು ಹೇಳ್ತೇವೆ ಅಂದರೆ, ಅಯ್ಯೋ ಯಾರಲ್ಲಿ ಯಜಮಾನ ಕೂತಿರ್ತಾರಲ್ವ, ಸಂಕಲ್ಪಕ್ಕೆ ಯಜಮಾನ, ಅವನಿಗೆ ಬರುತ್ತೆ. ಅಲ್ಲ, ಇದು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾದದ್ದು. ಯಾವುದೇ ಒಂದು ಪುಣ್ಯಕರ್ಮ ನಡೆದಾಗ ಅದರ ಪುಣ್ಯ ಅನ್ನುವಂಥದ್ದು ಅಲ್ಲಿ ಯಾರೋ ಕೂತ್ಕೊಂಡು ನೀರು ಬಿಡ್ತಾರೆ, ಅದು ಮಾಡ್ತಾರೆ, ಇವರಿಗೆಲ್ಲ ಬರುವುದು.
ಮತ್ತೆ ಆ ಕಾರ್ಯ ನಡೀಲಿಕ್ಕೆ ಮುಖ್ಯ ಕಾರಣನ ಯಾರಾಗಿದ್ದಾನೋ ಅವನಿಗೆ ಬರುವುದು. ನಿಜವಾಗ್ಲೂ ಅವನೇನು ಕುಳ್ದೆ ಕೂತ್ಕೊಳ್ಳದೆ ಇರ್ಬೋದು, ಅವನಿಗೆ ಎದುರಿಗೆ ಬರದೇ ಇರ್ಬೋದು, ನಿಮಗೆ ಆ ಸಭೆಯಲ್ಲೇ ಅವನಿಲ್ಲದೆ ಇರ್ಬೋದು, ಆದರೆ ಅವನಿಲ್ದಿದ್ರೆ ಯಾಗವೇ ಆಗೋದಿಲ್ಲ. ಅಷ್ಟು ಪ್ರಯತ್ನ ಪಟ್ಟಿದ್ದಾನೆ ಅವನು, ಅಷ್ಟು ಸಹಾಯ ಮಾಡಿದ್ದಾನೆ, ಅಷ್ಟು ಕಷ್ಟಪಟ್ಟಿದ್ದಾನೆ. ಅವನು ಎಲ್ಲೋ ಮೂಲೆಯಲ್ಲಿದ್ದರೂ ಕೂಡ ಈ ಯಜ್ಞದ ಮುಖ್ಯವಾದ ಫಲ ಅವನಿಗೆ ಬರುವುದು. ಯಾಕಂದರೆ ದೇವತೆಗಳು ಎದರಲ್ಲಿ ಯಾರಿದ್ದಾರೆ ಅವರಿಗೆ ಪ್ರಶಸ್ತಿ ಕೊಟ್ಟು ಹೋಗೋರಲ್ಲ ಅವರು ದೇವತೆಗಳು. ಮತ್ತು ಅವರು ಗಮನಿಸ್ತಾರೆ, ಅವರು ಈ ಯಜ್ಞಕ್ಕೆ ಕಷ್ಟಪಟ್ಟವನು ಯಾರು ನಿಜವಾಗಿ ಪ್ರಾಮಾಣಿಕವಾಗಿ, ಅವನಿಗೆ ಇದರ ಫಲ ಸಿಗಬೇಕು ಅಂತ ಅವನಿಗೆ ಕೊಟ್ಟು ಹೋಗ್ತಾರೆ ಅವರು. ಈಗ ಒಂದೊಮ್ಮೆ ಧರ್ಮರಾಜ ಮೊದಲೇ ನಿಶ್ಚಯ ಮಾಡಿಬಿಟ್ಟಿದ್ದ ಅಂತ ಹೇಳಿದರೆ ಈ ರಾಜಸೂಯ ಯಾಗದ ಪುಣ್ಯ ಅವನಿಗೆ ಬರ್ತಾ ಇತ್ತು, ಪೂರ್ಣ ಪುಣ್ಯ ಅವನಿಗೆ ಬರ್ತಾ ಇತ್ತು. ಆದರೆ ಕೃಷ್ಣನ ಉದ್ದೇಶ ಏನು ಅಂತ ಹೇಳಿದರೆ ಈ ರಾಜಸೂಯ ಯಾಗದ ಪೂರ್ಣ ಪುಣ್ಯ ಭೀಮಸೇನಿಗೆ ಬರಬೇಕು. ಅದ್ಯಾಕೆ ಭೀಮಸೇನ? ಯಾಕಂದರೆ ಭೀಮಸೇನ ತನ್ನ ಮಹಾಭಕ್ತ, ಅರ್ಜುನ ಧರ್ಮರಾಜನ ಭಕ್ತ ಅಲ್ಲ ಅಂತಲ್ಲ, ಆದರೆ ಭೀಮಸೇನನಷ್ಟಲ್ಲ. ಮತ್ತು ಇನ್ನೊಂದೇನೆಂದರೆ ಈ ರಾಜಸೂಯ ಯಾಗದ ಮುಖ್ಯ ಫಲ ಏನು ಅಂದರೆ ಬ್ರಹ್ಮನ ಪದವಿ, ಬ್ರಹ್ಮನ ಸ್ಥಾನಕ್ಕೆ ಹೋಗಿ ಕೂತ್ಕೊಳ್ಳೋದು. ಈ ಧರ್ಮರಾಜನಿಗೆ ಬ್ರಹ್ಮನ ಸ್ಥಾನದಲ್ಲಿ ಹೋಗಿ ಕೂತ್ಕೊಳ್ಳುವಷ್ಟು ಎಲಿಜಿಬಿಲಿಟಿ ಇಲ್ಲ, ಅರ್ಹತೆ ಇಲ್ಲ. ಆದರೆ ಭೀಮಸೇನನಿಗಿದೆ. ಯಾಕಂದರೆ ವಾಯುದೇವ, ವಾಯುದೇವನೇ ಮುಂದೆ ಬ್ರಹ್ಮನಾಗುವಂಥದ್ದು, ಅದಕ್ಕೆ ಅವನಿಗೇ ಪೂರ್ಣ ಪುಣ್ಯ ಕೊಡಬೇಕು. ಅದು ಹೇಗೆ ಅಂತ ಹೇಳಿದ್ರೆ ಧರ್ಮರಾಜ ಮೊದಲು ಸಂಕಲ್ಪ ಮಾಡಿ ನಾನು ಮಾಡ್ತೇನೆ ಅಂತ ಹೊರಟ್ರೆ ಅವನಿಗೆ ಬರುತ್ತೆ. ಅದಕ್ಕೋಸ್ಕರ ಅವನು ಹಿಂದೆ ತಿರುಗಿದ, ನಾನು ಮಾಡೋಲ್ಲ ಅಂತ ಕೂತ. ಅವಾಗ ಭೀಮಸೇನ ಎದ್ದು ನಿಂತ ಹೇಳ್ದ, ಯಾಗ ಸಾಧ್ಯ ಇಲ್ಲ, ಹಾಗೇ ಉಂಟು, ಸಾಧ್ಯ ಹಾಗೇ ಆಗತ್ತೆ ಅಂತ. ಅದರಿಂದ ಏನಂದರೆ ನೆಕ್ಸ್ಟು ಸಂಕಲ್ಪ ಮಾಡಿದವನು ಯಾರು? ಭೀಮಸೇನ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದೇನು ತಿಳಿಸಿದ ಅಂದರೆ ಇಡೀ ರಾಜಸೂಯ ಯಾಗಕ್ಕೆ ಇವಾಗ ಮಧ್ಯ ಕಂಟ ದೊಡ್ಡ ಕಂಟಕ ಯಾರು ಅಂದರೆ ಜರಾಸಂಧ. ಈ ಜರಾಸಂಧನನ್ನು ಯಾರು ಕೊಲ್ತಾರೆ ಅವರು ರಾಜಸೂಯ ಯಾಗಕ್ಕೆ ಎಲ್ಲ ವಿಘ್ನ ಪರಿಹಾರ ಮಾಡಿದಾಗಾಯ್ತು. ಅದರಿಂದಾಗಿ ರಾಜಸೂಯ ಯಾಗದ ಮುಖ್ಯ ಫಲ ಯಾರಿಗೆ ಅಂದರೆ ಜರಾಸಂಧನನ್ನು ಕೊಂದವರಿಗೆ. ಯಾಕಂದ್ರೆ ಅವನೇ ಮಧ್ಯೆ ಕಂಟಕ ತಾನೇ ಇವಾಗ. ಅದರಿಂದಾಗಿ ಜರಾಸಂಧನ ಹೆಸರು ಕೇಳಿದ ಕೂಡಲೇ ಧರ್ಮರಾಜ ಅಲ್ಲೇ ಕೃಷ್ಣಾರ್ಪಣ ಬಿಟ್ಟ, ಇನ್ನಾಗೋಲ್ಲ ನನ್ನ ಕೈಯಲ್ಲಿ. ಆದರೆ ಯಾವಾಗ ಭೀಮಸೇನ ಎದ್ದು ನಿಂತು ಹೇಳ್ತಾನೆ, ಯಾಕೆ ಸಾಧ್ಯ ಇಲ್ಲ, ಸಾಧ್ಯ ಉಂಟೇ ಉಂಟು ಅಂತ. ಕೃಷ್ಣನ ಅದಕ್ಕೆ ಹೇಳಿದ, ಹೌದು ಖಂಡಿತವಾಗಿ ಸಾಧ್ಯ ಉಂಟು, ಇಲ್ಲ ಅಂತ ಯಾರು ಹೇಳಿದ್ದು? ನಾವು ಹೋಗ್ತೇವೆ, ನಾವು ಮೂರು ಜನ ಹೋಗ್ತೇವೆ, ನಾನು, ಭೀಮಸೇನ, ಅರ್ಜುನ ಮೂವರು ಹೋಗ್ತೇವೆ, ಹೋಗಿ ಆ ಜರಾಸಂಧನನ್ನು ಮುಗಿಸಿ ಬರ್ತೇವೆ. ಹೌದು, ಇಲ್ಲಿ ನಾವು ಗಮನಿಸಬೇಕಾದದ್ದು ಏನಂದರೆ ಅಂದರೆ ಕೃಷ್ಣನ ಒಂದೊಂದು ಮಾತುಗಳ ಹಿಂದೆ, ಒಂದೊಂದು ನಡೆಯ ಹಿಂದೆ ಎಷ್ಟು ಅರ್ಥ ತುಂಬಿರ್ತದೆ ಅಂತ ಇದನ್ನು ಮಧ್ವಾಚಾರ್ಯರು ಬಹಳ ಸುಂದರವಾಗಿ ವಿವರಿಸ್ಕೊಂಡು ಹೋಗ್ತಾರೆ. ಅವು ಇವಾಗ ಭೀಮಾರ್ಜುನ, ಭೀಮ ಕೃಷ್ಣ ಇಬ್ಬರೇ ಸಾಕಲ್ವಾ ಜರಾಸಂಧನ ಕೊಲ್ಲಿಕ್ಕೆ? ಅರ್ಜುನನ್ ಯಾಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ? ಅದರ ಹಿಂದೆ ಒಂದು ರಹಸ್ಯ ಇದೆ. ಅಂದರೆ ಕೃಷ್ಣ ಇದೇನು ಭಯ ಬಿಟ್ಟು ಹೇಳಲ್ಲ, ಆದರೆ ಒಳಗಿಂದೊಳಗೆ ಎಲ್ಲ ಮಾಡ್ತಾ ಇರ್ತಾನೆ ರಾಜನೀತಿ ಯಾವ ರೀತಿ ಪ್ರತಿಯೊಂದು. ಅರ್ಜುನನೊಳಗೆ ಒಂದು ಕೂತಿದೆಯಂತೆ, ನಾನು ಮಹಾಬಲಿಷ್ಠ, ನಾನು ಮಹಾಬಲಿಷ್ಠ ಅಂತ.
ಆ ಅಹಂಕಾರ ತೆಗಿಬೇಕು. ಹಾಗೆ ಹೇಳಲಿಕ್ಕೆ ಹೋದರೆ ಕೇಳೋಲ್ಲ ಇವನು ಅರ್ಜುನ. ಯಾಕಂದರೆ ಏಯ್ ಕೃಷ್ಣ ನಿನಗೆ ನನ್ನ ಮೇಲೆ ಹೊಟ್ಟೆಗಿಚ್ಚೆ ಹಾಗೆ ಹೇಗೆ ಅಂತ, ಅದಕ್ಕೆ ಬಾ ಅಂತ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಅಲ್ಲಿ ಜರಾಸಂಧನ ಮುಂದೆ ಜರಾಸಂಧನ ಮುಂದೆ ಮೂವರು ನಿಂತಾಗ ಜರಾಸಂಧ ಅರ್ಜುನನನ್ನು ಆಯ್ಕೆ ಮಾಡೋದೇ ಇಲ್ಲ, ಯಾರನ್ನು ಬೇಕಾದ್ರೆ ಆಯ್ಕೆ ಮಾಡ್ಕೊ ಅಂತ ಹೇಳ್ತಾನೆ ಕೃಷ್ಣ. ನಿನಗೆ ಯಾರು ಬೇಕೋ ಯಾರನ್ನು ಬೇಕಾದ್ರೆ ಆಯ್ಕೆ ಮಾಡ್ಕೊ ಅಂತ. ಜರಾಸಂಧ ಆಯ್ಕೆ ಮಾಡ್ಕೊಳ್ಳೋದು ಭೀಮಸೇನನನ್ನು. ಅಲ್ಲೇ ಅರ್ಜುನ ಇದ್ನಲ್ವ, ಅರ್ಜುನನಿಗೆ ಹೇ ಇವನೇ ನೀನು ಐವತ್ತೈದು ವರ್ಷದ ಹುಡುಗ ಅಷ್ಟೇ, ಇವನನ್ನೇ ಇವನೊಟ್ಟಿಗೆ ನೀನು ಯುದ್ಧ ಮಾಡೋದು ಅಂತ ಹೇಳಿ ಅವನನ್ನು ಅಲ್ಲೇ ಕಡೆಗಣಿಸ್ತಾನೆ. ಇದೇ ಕೃಷ್ಣನಿಗೆ ಬೇಕಾಗಿದ್ದು. ಯಾಕಂತ ಹೇಳಿದ್ರೆ ಅರ್ಜುನ ಗೊತ್ತಾಯ್ತಾ ಉಳಿದವ್ರು ನಿನ್ನ ಬಗ್ಗೆ ಏನು ತಿಳ್ಕೊಂಡಿದ್ದಾರೆ ಅಂತ, ಆದರೆ ನಿನ್ನ ತಲೆಯಲ್ಲಿ ಮಾತ್ರ ಭಾಳ ಕೂಡಿದೆ, ನಾನು ಬಲಿಷ್ಠ ಬಲಿಷ್ಠ ಅಂತ. ಆದರೆ ಜರಾಸಂಧನಂತವ್ರು ನಿನ್ನನ್ನು ಯಾಕೆ ತಿಳ್ಕೊಂಡಿದ್ದಾರೆ ಗೊತ್ತುಂಟಾ? ಭೀಮಸೇನನ ಮುಂದೆ ನೀನೇನು ಅಲ್ಲ, ಅದಕ್ಕೆ ಜಮ್ಮ ಮಾಡಬೇಡ, ಅದನ್ನು ತಿಳಿಸ್ಕೊಡ್ಬೇಕು ಅವನಿಗೆ. ನೋಡೋದಕ್ಕೆ ಒಟ್ಟಿಗೆ ಕರ್ಕೊಂಡು ಹೋಗೋದು, ಹೊರಗಿನಿಂದ ಏನೂ ಗೊತ್ತಾಗಲ್ಲ, ಇದು ಯಾರಿಗೇನೂ ಗೊತ್ತಾಗಲ್ಲ, ಅರ್ಜುನನಿಗೂ ಗೊತ್ತಾಗೋಲ್ಲ, ಆಮೇಲೆ ಪೆಟ್ಟಿದ ಮೇಲೆ ಗೊತ್ತು. ಅಲ್ಲಿ ಜರಾಸಂಧನ ಹತ್ರ ಅವಮಾನ ಆದಾಗ ಓ ಇದಕ್ಕೆ ಕೃಷ್ಣ ಕರ್ಕೊಂಬಂದು ಅಂದರೆ ಏನೆಲ್ಲ ನಡಿಗಳಿರ್ತದೆ ಅಂತ, ಕೃಷ್ಣನ ಒಂದೊಂದು ಹೆಜ್ಜೆಯ ಹಿಂದೆ ಏನೆಲ್ಲ ಅಡಗಿ ಕೂತಿರ್ತದೆ, ಅದಕ್ಕೆ ಅವನ ದೇವರು ಅಂತ ಕರೆಯೋದು. ಕೃಷ್ಣನನ್ನ ಸಾಮಾನ್ಯ ಅಲ್ಲ. ಅದಕ್ಕೆ ಧರ್ಮರಾಜ ಹೇಳ್ತಾನೆ, ಕೃಷ್ಣ ನೀನು ಹೇಳ್ತಾ ಇದ್ದೀಯಾ ಅಂತ ಹೇಳಿದರೆ ನಾನು ಕಳಿಸ್ತಾ ಇದ್ದೇನೆ, ಆದರೆ ನೀನು ನನ್ನ ಕಣ್ಣಿದ್ದ ಹಾಗೆ, ಇವರಿಬ್ಬರು ನನ್ನ ಅಂದರೆ ನೀನು ನನ್ನ ಪ್ರಾಣ ಇದ್ದ ಹಾಗೆ, ಭೀಮಾರ್ಜುನನ ನನ್ನ ಎರಡು ಕಣ್ಣಿದ್ದ ಹಾಗೆ, ಕೃಷ್ಣ ನಿನ್ನನ್ನೇ ನಾನು ಹೇಗೆ ಕಳಿಸು, ನಿಮ್ಮ ಊರನ್ನು ನಿನ್ನ ಮೇಲೆ ನಂಬಿಕೆ ಇಟ್ಟು ಕಳಿಸ್ತಾ ಇದ್ದೇನೆ, ನಿನ್ನನ್ನು ನಂಬಿ ಕಳಿಸ್ತಾ ಇದ್ದೇನೆ. ಹೌದು, ಈ ಜರಾಸಂಧ ಇಷ್ಟು ಬಲಿಷ್ಠ ಆಗಲಿಕ್ಕೆ ಕಾರಣ ಏನು ಅಂತ ಒಂದು ಪ್ರಶ್ನೆ ಕೇಳುತ್ತೆ. ಅದಕ್ಕೆ ಜರಾಸಂಧನ ಒಂದು ಪೂರ್ವ ಕಥೆಯನ್ನು ಹೇಳ್ತಾರೆ ನೋಡಿ, ಹಿಂದಿನದೊಂದು ಕಥೆಯನ್ನು ಹೇಳ್ತಾರೆ. ವಾಸ್ತವಿಕವಾಗಿ ಈ ಬೃಹದ್ರಥ ಅಂತ ಒಬ್ಬ ರಾಜ, ಅವನು ಮಗಧ ದೇಶವನ್ನು ಆಳ್ತಾ ಇದ್ದಂತಹ ರಾಜ ಬೃಹದ್ರಥ. ಆ ಬೃಹದ್ರಥನಿಗೆ ಇಬ್ಬರು ಪತ್ನಿಯರಿದ್ರಂತೆ, ಮಕ್ಕಳಿಲ್ವಂತೆ ಅವನಿಗೆ, ಏನು ಮಾಡಿದ್ರು ಮಕ್ಕಳಿಲ್ವಂತೆ. ಅದರಿಂದ ತುಂಬ ಬೇಜಾರಾಯ್ತಂತೆ ಬೃಹದ್ರಥನಿಗೆ. ತುಂಬ ಬೇಜಾರಾಗಿ ಒಂದು ಕಡೆ ತಾನು ಹೋಗಿ ಕೂತಿದ್ದಾಗ ಅಲ್ಲಿ ಚಂಡಕೌಶಿಕ ಅಂತ ಒಬ್ಬರು ಋಷಿಗಳು ಬಂದ್ರಂತೆ. ಆ ಋಷಿಗಳನ್ನು ನಮಸ್ಕಾರ ಮಾಡಿದ, ಅವರು ಸೇವೆ ಮಾಡಿದ. ಚಂಡಕೌಶಿಕರಿಗೆ ಬಹಳ ಸಂತೋಷ ಆಯಿತು. ಸಂತೋಷ ಆಗಿ ನಿನಗೇನು ಬೇಕು ಕೇಳು, ನಾನು ಕೊಡ್ತೇನೆ ಅಂತ ಹೇಳಿದರು. ಅದಕ್ಕೆ ಹೇಳಿದ, ನನಗೆ ಮಕ್ಕಳಿಲ್ಲ, ಅದೇ ನನ್ನ ದೊಡ್ಡ ಕೊರಗು, ಅದಕ್ಕಾಗಿ ನಾನು ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಆಗೋಲ್ಲ ಅಂತ. ಅದಕ್ಕೆ ಸರಿಯಾಗಿ ಯಾವ ರೀತಿ ಇವನು ಹೇಳಿದ, ಒಂದು ಮಾವಿನ ಮರದ ಕೆಳಗೆ ಕೂತಿದ್ದಂತೆ ಚಂಡಕೌಶಿಕರು. ಮೇಲಿನಿಂದ ಒಂದು ಹಣ್ಣು ಅವರ ತೊಡೆ ಮೇಲೆ ಬಿತ್ತಂತೆ. ಆ ಹಣ್ಣನ್ನು ತಗೊಂಡ್ರಂತೆ, ತಗೊಂಡು ಮಂತ್ರಿಸಿ ಕೊಟ್ರಂತೆ ಇವನಿಗೆ. ನೋಡು, ಈ ಹೆಣ್ಣ ಈ ಹಣ್ಣನ್ನು ನಿನ್ನ ಪತ್ನಿಯರಿಗೆ ಕೊಡು, ನಿನಗೆ ಮಕ್ಕಳಾಗತ್ತೆ, ನಿನಗೊಂದು ಮಗು ಆಗತ್ತೆ ಅಂತ. ಆಯಿತು ಅಂತ ತಂದ. ಇವನೇನು ಮಾಡಿದ ಅಂದರೆ, ಅವನಿಗಿಬ್ಬರು ಪತ್ನಿಯರು, ಇಬ್ಬರು ಪತ್ನಿಗೂ ಅನ್ಯಾಯ ಆಗಬಾರ್ದಲ್ವ, ಅದಕ್ಕೋಸ್ಕರ ಆ ಹಣ್ಣನ್ನು ಎರಡು ಪೀಸ್ ಮಾಡಿದ, ಮಾವಿನ ಹಣ್ಣನ್ನು ಎರಡು ತುಂಡು ಮಾಡಿ ಒಂದು ತುಂಡನ್ನು ಒಬ್ಬಳು ಪತ್ನಿ ಕೊಟ್ಟ, ಇನ್ನೊಂದು ತುಂಡನ್ನು ಇನ್ನೊಂದು ಪತ್ನಿ ಕೊಟ್ಟ.
ಇಬ್ಬರು ಕೂಡ ಗರ್ಭಿಣಿಯರಾದರು ಆ ಫಲದ ಮಹಾತ್ಮೆಯಿಂದ. ಅವನಿಗೆ ಗೊತ್ತಿಲ್ಲ ಏನಾಗತ್ತೆ ಅಂತ ಗೊತ್ತಿಲ್ಲ ಅವನಿಗೆ. ಫಲ ಮಹಾತ್ಮೆಯಿಂದ ಇಬ್ಬರು ಕೂಡ ಗರ್ಭಿಣಿಯರಾದರು, ಇಬ್ಬರು ಹಡದರು. ಹಡದದ್ದೇನು ಅಂತ ಹೇಳಿದ್ರೆ ಅರ್ಧ ಪೀಸ್ ಇವಳು, ಅರ್ಧ ಪೀಸ್ ಅವಳು. ಮಗು ಹುಟ್ಟಿದೆ ಆಗಿದೆ ಅಂತ ಹೇಳಿದ್ರೆ ಒಂದು ಕಣ್ಣು, ಒಂದು ಕೈ, ಒಂದು ಕಿವಿ, ಒಂದು ಕಾಲು, ಒಂದ್ರ ಒಬ್ಬಳು ಹಡೆದಿದ್ದಾಳೆ. ಇನ್ನೊಂದು ಕಿವಿ ಈ ರೀತಿ, ಇನ್ನೊಂದು ಕಿವಿ, ಇನ್ನೊಂದು ಕಣ್ಣು, ಇನ್ನೊಂದು ಕೈ, ಅರ್ಧ ಭಾಗ ಇನ್ನೊಂದು ಕಡೆ ಇದೆ. ಈ ರೀತಿ ಇದೆ, ಅರ್ಧ ಅರ್ಧ ಇಬ್ಬರು ಹಡೆದಿದ್ದಾರಂತೆ. ಇದೇನಂದರೆ ಆ ಕಡೆ ಅವಳದ್ದು ಮಗುವಲ್ಲ, ಈ ಕಡೆ ಮಗು ಇವಳದ್ದು ಮಗುವಲ್ಲ. ಅಯ್ಯೋ ಇದೇನು ಗ್ರಾಚಾರ ಇದು ಅಂತ ಹೇಳಿ ಯೋಚನೆ ಮಾಡಿದ್ರಿ. ಇದು ಯಾವುದಕ್ಕೂ ಪ್ರಯೋಜನ ಇಲ್ಲ, ಯಾಕಂದರೆ ಇದು ಯಾವ ಮಗುವಲ್ಲ ಅಂತೇಳಿ ತಗೊಂಡಾಗ ಅದನ್ನು ತೊಟ್ಟಿಗೆ ಎಸೆದ್ರಂತೆ. ಆ ಎರಡೂ ಪೀಸ್ ಏನಿದೆ ಅದನ್ನು ತೊಗೊಂಡೋಗಿ ತೊಟ್ಟಿಗೆ ಎಸೆದ್ರಂತೆ. ತೊಟ್ಟಿಗೆ ಎಸೆದು ಮನೆಯಲ್ಲಿ ಎಲ್ಲ ದುಃಖ ಪಡ್ತಾ ಇದ್ದಾರಂತೆ, ಅಯ್ಯೋ ಹೋಯ್ತಲ್ಲ ಮಗು ಹೋಯ್ತಲ್ವ, ಏನು ಮಾಡೋಣ ಅಂತ. ಆ ಊರಿನಲ್ಲಿದ್ದವಳೊಬ್ಳು ರಾಕ್ಷಸಿ ಜರ ಅಂತ. ರಾಕ್ಷಸಿ ಅಂತ ಹೇಳಿದ್ರೆ ಬರೀ ರಾಕ್ಷಸಿ ಅಲ್ಲ, ಸಾಮಾನ್ಯವಾಗಿ ಆ ಊರನ್ನು ಕಾಯುವ ದೇವತೆ ಹೇಳ್ಬೋದು ಅವಳು. ಯಾಕಂದರೆ ಮುಂದಿನ ಅವಳ ಮಾತಿನಿಂದ ಗೊತ್ತಾಗುತ್ತೆ. ಯಾಕಂದರೆ ಕೆಲವು ಕಡೆ ಇರ್ತದೆ ಊರನ್ನು ರಕ್ಷಣೆ ಮಾಡಲಿಕ್ಕೆ ಒಂದು ಯಾರೋ ದೇವತೆ ಇರ್ತಾಳೆ, ಆ ರೀತಿ ಊರನ್ನು ರಕ್ಷಣೆ ಮಾಡುವ ದೇವತೆ ಅವಳು. ಇವಳು ಹೀಗೆ ಸಂಚಾರ ಮಾಡ್ತಾ ಬಂದು ನೋಡ್ತಾಳಂತೆ, ಎರಡು ಪೀಸ್ ಬಿದ್ದಿದೆಯಂತೆ, ಅದೊಂದು ಪೀಸು ಇದೊಂದು ಪೀಸು. ಅವಳು ಒಂಚೂರು ಅವಳಿಗೆ ತಾಕತ್ತಿದೆ, ಶಕ್ತಿ ಇದೆ. ಎರಡು ಪೀಸನ್ನು ಹೀಗೆ ಒಟ್ಟಿಗೆ ಸೇರಿಸಿದಂತೆ, ಸೇರಿಸಿದ ಕೂಡಲೇ ಎರಡು ಕೂಡ್ಕೊಂಡ್ಬಿಡ್ತಂತೆ, ಎರಡು ಕೂಡ್ಕೊಂಡ್ಬಿಡುತ್ತಂತೆ ಅದು. ಅಷ್ಟು ಮಾತ್ರ ಅಲ್ಲ, ಅದಕ್ಕೆ ಜೀವ ಬಂತಂತೆ ನೋಡಿ. ಅದನ್ನು ನೋಡಿ ಅವಳಿಗೆ ಆಶ್ಚರ್ಯ ಆಯ್ತಂತೆ. ಅವಳು ಅದನ್ನು ತಗೊಬಂದು ಬೃಹದ್ರಥನಿಗೆ ಹೇಳಿದ್ನಂತೆ, ಕೊಟ್ಲಂತೆ, ತಗೋ ಈ ಮಗು ಅಂತ, ನಿನ್ನ ಮಗು ಇದು. ನಿಜವಾಗಲೂ ಕೂಡ ರಾತ್ರಿ ಸಂಚಾರ ಮಾಡಬೇಕಾದ್ರೆ ಇಂಥ ಸಿಕ್ಕಿದ್ರೆ ನಾನು ತಿಂದಾಕ್ಬಿಡ್ತೇನೆ, ನಾನು ರಾಕ್ಷಸಿ. ಆದರೆ ನೀನು ನನ್ನ ಪೂಜೆ ಮಾಡಿದ್ದೀಯ, ನನಗೆ ದಿನಾಗಲೂ ಕೂಡ ಕೊಡಬೇಕಾದದನ್ನು ಅರ್ಪಣೆ ಮಾಡಿದ್ಯಾ, ಯಾಕಂದರೆ ನಾನು ಈ ಊರನ್ನು ಕಾಯುವ ದೇವತೆ ನಾನು. ಅದಿಂಥದ್ದೇ ಇರ್ತದೆ ಯಾವುದೋ ಒಂದು ದುಷ್ಟ ದೇವತೆ. ಅದಕ್ಕಾಗಿ ನಿನ್ನನ್ನು ಪೂಜೆ ಮಾಡಿದ್ರಿಂದಾಗಿ ನಾನು ಇವನ್ನ ನಿನಗೆ ಕೊಡ್ತಾ ಇದ್ದೇನೆ ಅಂತ ಹೇಳಿ ಕೊಟ್ಟ. ಈ ಜರ ಅಂತ ಇವಳೇನಿದ್ದಾಳೆ ರಾಕ್ಷಸಿ, ಇವಳಿಂದ್ರಾಗಿ ಸಂಧಿಸಲ್ಪಟ್ಟವನು, ಕೂಡಿಸಲ್ಪಟ್ಟವನು, ಅದಕ್ಕೆ ಇವನಿಗೆ ಜರಾಸಂಧ ಅಂತ ಹೆಸರು. ಮುಂದೆ ಕು ಚಂಡಕೌಶಿಕರು ಮತ್ತೆ ಬರ್ತಾರಂತೆ. ಆ ಮಗುವನ್ನು ನೋಡಿ ಆಶೀರ್ವಾದ ಮಾಡಿ ಹೋಗ್ತಾರಂತೆ. ಇವನು ಯಾವಾಗಲೂ ಅಜೇಯನಾಗಿರ್ತಾನೆ, ಅಂದರೆ ಯಾವತ್ತೂ ಗೆಲುವನ್ನು ಸಾಧಿಸುವವನಾಗಿರ್ತಾನೆ, ಬ್ರಾಹ್ಮಣರಲ್ಲಿ ತುಂಬ ಪ್ರೀತಿ ಉಳ್ಳವನಾಗಿರ್ತಾನೆ, ಅತಿಥಿ ಸತ್ಕಾರ ಮಾಡೋದ್ರಲ್ಲಿ ಎತ್ತಿನ ಕೈಯವನಾಗಿರ್ತಾನೆ. ಈ ರೀತಿಯೆಲ್ಲ ಅನುಗ್ರಹ ಮಾಡಿ ಹೋದ್ರಂತೆ. ಅಷ್ಟಲ್ಲದೆ ಆಮೇಲೆ ಅವನು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದ, ನಾನು ಅಜೇಯನಾಗಬೇಕು ಅಂತ. ಮಹಾಶಿವನ ಭಕ್ತ ಜರಾಸಂಧ, ತುಂಬ ಶಿವನ ಭಕ್ತ. ಅಲ್ಲ, ಶಿವನ ಭಕ್ತ ಅನ್ನುವುದೇನು ಪಾಪ ಅಲ್ಲ, ಅದು ಅದು ಒಳ್ಳೆಯದೇ. ಆದರೆ ಮಹಾವಿಷ್ಣು ದ್ವೇಷಿ, ವಿಷ್ಣುವನ್ನು ದ್ವೇಷ ಮಾಡ್ತಾ ಶಿವನಲ್ಲಿ ಭಕ್ತಿ ಮಾಡುವ.
ಅದಕ್ಕಾಗಿ ನೋಡು, ಜರಾಸಂಧನನ್ನು ಯಾರಿಗೂ ಸೋಲಿಸ್ಲಿಕ್ಕಾಗೋಲ್ಲ. ಇಷ್ಟು ಕಥೆಯನ್ನು ಕೃಷ್ಣ ಹೇಳ್ತಾನೆ. ಹೇಳಿ, ನಾನು, ಭೀಮಸೇನ, ಅರ್ಜುನ ಮೂವರು ನಾವು ಮಗಧ ದೇಶಕ್ಕೆ ಹೋಗ್ತೇವೆ. ಹೇಗೆ ಅಂತ ಹೇಳಿದ್ರೆ ಬ್ರಾಹ್ಮಣ ವೇಷದಲ್ಲಿ ಹೋಗ್ತೇವೆ. ಬ್ರಾಹ್ಮಣ ವೇಷದಲ್ಲಿ ಅಂದರೆ ಸ್ನಾತಕರು, ಸ್ನಾತಕರು ಅಂದರೆ ವಿದ್ಯಾಭ್ಯಾಸ ಎಲ್ಲ ಮುಗಿದಿದೆ, ಇನ್ನೂ ಮದುವೆ ಆಗಿಲ್ಲ, ಆ ವೇಷದಲ್ಲಿ ನಾವು ಹೋಗ್ತೇವೆ ಅಂತ ಮೂವರು ಹೊರಟು ನಿಂತರು. ಇವರು ಬ್ರಾಹ್ಮಣ ವೇಷದಲ್ಲಿ ಯಾಕೆ ಹೊರಟರು? ಕ್ಷತ್ರಿಯರಾಗಿ ಹೋಗ್ಬೋದಿತ್ತಲ್ವ? ಹಾಗಿದ್ರೆ ಸ್ವಲ್ಪ ಏನು ಜರಾಸಂಧನ ಭಯವ? ಕೃಷ್ಣನಿಗೂ ಭಯ ಉಂಟ, ಭೀಮಸೇನಿಗೂ ಭಯ ಉಂಟ? ಇದೆಲ್ಲ ತುಂಬ ರಹಸ್ಯವಾದ ವಿಷಯಗಳು. ಅಂದರೆ ಕೃಷ್ಣ ಒಳಗಿನಿಂದ ಏನೇನೇನೇನು ಮಾಡ್ತಾನೆ.